ನಾವು ಬಂದಿದ್ದೀವಿ. ಇವತ್ತು ಹೊನ್ನಾಳಿ ವಿಧಾನಸಭಾ ಕ್ಷೇತ್ರ, ಹೊನ್ನಾಳಿ ತಾಲೂಕು ಮತ್ತು ನ್ಯಾಮತಿ ತಾಲೂಕು ಎಲ್ಲ ಗ್ರಾಮಗಳಿಂದ ಬಂದಿರತಕ್ಕಂಥ ನನ್ನ ಅನ್ನದಾತ ದೇವರುಗಳೇ, ಇವತ್ತು ನಾವಿಲ್ಲಿ ಸೇರ್ಕೊಂಡಿರೋ ಕಾರಣ ನಾವು ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆನಲ್ಲಿ ಖರೀದಿ ಕೇಂದ್ರ ತೆರೀರಿ ಅನ್ನೋ ನಮ್ಮ ಘನ ಉದ್ದೇಶ. ಮಾನ್ಯ ಕೇಂದ್ರ ಸರ್ಕಾರ ಯಾವುದೇ ರೈತ ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ತಕ್ಕಂಥ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಇರೋವಂಥದ್ದು. ಈಗಾಗಲೇ ಅಲಕ್ಷಣ ಸ್ವಲ್ಪ ಸುಮ್ಮನೆ ಕೂರ್ಬೇಕು, ಆಮೇಲೆ ಮಾತಾಡು. ಈಗಾಗಲೇ ಕೇಂದ್ರ ಸರ್ಕಾರ ಮೆಕ್ಕೆಜೋಳ, ಭತ್ತ, ರಾಗಿ, ಹತ್ತಿ, ಹೆಸರು, ಉದ್ದು ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದೆ. ಮೆಕ್ಕೆಜೋಳಕ್ಕೆ ಎರಡು ಸಾವಿರದ ನಾನ್ನೂರು ರೂಪಾಯಿ, ಭತ್ತಕ್ಕೆ ಉತ್ತಮ ಎರಡು ಸಾವಿರದ ಮುನ್ನೂರ ನಲವತ್ತೆರಡು, ಅದರಲ್ಲಿ ಮಧ್ಯಮ ಅದಕ್ಕಿಂತ ಇನ್ನೂರು ರೂಪಾಯಿ ಕಡಿಮೆ, ಮೇಲಾಗಿ ರಾಗಿ. ಈ ಎಲ್ಲ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿ ಕೇಂದ್ರ ಸರ್ಕಾರ ಸುಮ್ಮನೆ ಕೂತ್ರೆ ಹೇಗೆ? ಈ ವ್ಯವಸ್ಥೆ ಒಕ್ಕೂಟ ವ್ಯವಸ್ಥೆನಲ್ಲಿ, ಈ ದೇಶದ ಸಂವಿಧಾನದ ಒಕ್ಕೂಟ ವ್ಯವಸ್ಥೆನಲ್ಲಿ, ಒಕ್ಕೂಟ ವ್ಯವಸ್ಥೆನಲ್ಲಿ ಇಡೀ ದೇಶದ ರೈತರ ಹಿತವನ್ನ ಕಾಪಾಡ್ತಕ್ಕಂಥ ಕೆಲಸ ಕೇಂದ್ರ ಸರ್ಕಾರದ್ದು. ಕೇಂದ್ರ ಸರ್ಕಾರ ನಾನು ಬೆಂಬಲ ಘೋಷಣೆ ಮಾಡಿಬಿಟ್ಟು ನಾನು ಕೈ ತೊಳ್ಕೊಂಡ್ಬಿಡ್ತೀನಿ ಅಂತಂದ್ರೆ ಈ ದೇಶದ, ಈ ರಾಜ್ಯದ ರೈತರನ್ನ ಹಿತ ಕಾಪಾಡ್ತಕ್ಕಂಥದ್ದಲ್ಲ. ಇದು ರೈತ ವಿರೋಧಿ ನೀತಿಗಳು ಅಂತ ಹೇಳಿ ಈ ಕೇಂದ್ರ ಸರ್ಕಾರ, ಈ ಸರ್ಕಾರದ ನೀತಿಯಿಂದ ಈ ಕೇಂದ್ರ ಸರ್ಕಾರಕ್ಕೆ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಕೇಂದ್ರ ಸರ್ಕಾರ ರೈತ ವಿರೋಧಿ ಸರ್ಕಾರ ಅಂತ ಹೇಳಿ ನಾವು ಹೇಳ್ತೇವೆ. ಕಾರಣ, ಇಲ್ಲಿ ಬೆಳೆದಂತ ಬೆಳೆಗಳನ್ನ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿ ಖರೀದಿನ ಮಾಡಲಿಕ್ಕೆ ಸಿದ್ಧ ಇಲ್ಲ. ನೋಡಿ, ಮೊನ್ನೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ, ಕರ್ನಾಟಕ ರಾಜ್ಯದಲ್ಲಿ ಅರವತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳವನ್ನ ಈ ರಾಜ್ಯದ ರೈತರು ಬೆಳೆದಿದ್ದಾರೆ. ಇಲ್ಲ, ಇನ್ನೂ ಜಾಸ್ತಿ ಬೆಳೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳೇ. ಎಪ್ಪತ್ತರಿಂದ ಎಂಬತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳವನ್ನ ಬೆಳೆದಿದ್ದಾರೆ ಕರ್ನಾಟಕ ರಾಜ್ಯದ ರೈತರು. ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಈಗಾಗಲೇ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ನಾವು ಬೆಳೆದಿರೋದ್ರ ಬೆಳೆದಿರ್ತಕ್ಕಂಥ ರೈತರ ಜೋಳವನ್ನ ನಾವು ಹತ್ತು ಲಕ್ಷ ಮೆಟ್ರಿಕ್ ಟನ್ ಅನ್ನ ನಾವು ಖರೀದಿ ಮಾಡ್ತೀವಿ. ಆದ್ರೆ ಈ ರಾಜ್ಯದಲ್ಲಿ ಮೆಕ್ಕೆಜೋಳದ ಮೆಕ್ಕೆಜೋಳದ ಬೆಲೆ ಬೀಳಲಿಕ್ಕೆ ಕಾರಣ ಕೇಂದ್ರ ಸರ್ಕಾರದ ಆಮದು ನೀತಿಯಿಂದ ರಾಜ್ಯದ ರೈತರು ಅತ್ಯಂತ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಾರಣ ಕೂರಿ ಕೂರಿ ಕಾರಣ ಮಾನ್ಯ ಬಾಜಿ ಭಾರತೀಯ ಜನತಾ ಪಕ್ಷದ ಕೇಂದ್ರ ಸರ್ಕಾರ, ಮೋದಿಜಿ ಅವರ ನೇತೃತ್ವದ ಕೇಂದ್ರ ಸರ್ಕಾರ ಇವತ್ತು ಎಪ್ಪತ್ತರಿಂದ ಎಂಬತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳವನ್ನ ಆಮದು ಮಾಡಿಕೊಂಡು ಈ ರಾಜ್ಯದಲ್ಲಿ ಬೆಳೆದಿರ್ತಕ್ಕಂಥ ಮೆಕ್ಕೆಜೋಳದ ರೈತರು, ಈ ದೇಶದಲ್ಲಿ ಬೆಳೆದಿರ್ತಕ್ಕಂಥ ಮೆಕ್ಕೆಜೋಳದ ರೈತರ ಹಿತ ಕಾಪಾಡಲಿಕ್ಕೆ ಈ ಸರ್ಕಾರಗಳಿಲ್ಲ. ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರರವರೇ, ದಾವಣಗೆರೆಯಲ್ಲಿ ತಮ್ಮ ಹೇಳಿಕೆಯನ್ನು ನಾನು ನೋಡಿದೆ. ನೀವು ನೀವು ರೈತರ ಪರವಾಗಿ ಮಾತಾಡೋ ನೈತಿಕ ಹಕ್ಕಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಅನ್ನದಾತ ದೇವರುಗಳು ಹತ್ತೊಂಬತ್ತು ಜನ ಎಂ ಪಿಯನ್ನ ಸಂಸತ್ತಿಗೆ ಕಳಿಸಿದ್ದಾರೆ. ನೀವು ಮಾಡಬೇಕಾಗಿರ್ತಕ್ಕಂಥ ಹಸಿರು ಶಾಲು ಹಾಕೊಂಡು ರೋಡಲ್ಲಿ ಹೋರಾಟ ಅಲ್ಲ ವಿಜಯೇಂದ್ರ ಅವರೇ, ನೀವು ಮಾಡಬೇಕಾಗಿದ್ದು ನಿಮ್ಮ ಕೇಂದ್ರ ಸರ್ಕಾರದ ಕಿವಿ ಹಿಂಡಬೇಕಾಗಿತ್ತು. ಈ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಸಂಸತ್ತಿಗೆ ಹತ್ತೊಂಬತ್ತು ಜನ ಸಂಸದರನ್ನ ಕಳಿಸಿದ್ದಾರೆ. ಈ ರಾಜ್ಯದ ರೈತರ ಹಿತವನ್ನ ಕಾಪಾಡಬೇಕು ನೀವು. ಇಲ್ಲಿ ಅರವತ್ತರಿಂದ ಎಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳವನ್ನ ಈ ರೈತರು ಬೆಳೆದಿದ್ದಾರೆ. ಹಾಗಾಗಿ ನೀವು ಈ ಮೆಕ್ಕೆಜೋಳವನ್ನ ಆಹಾರ ಪದಾರ್ಥ ಅಂತ ಕನ್ಸಿಡರ್ ಮಾಡಿ ಎಫ್ ಸಿ ಐ ಮುಖಾಂತರ ನೀವು ಈ ರಾ ಅನುದಾನವನ್ನ ಬಿಡುಗಡೆ ಮಾಡೋ ಮುಖಾಂತರ ರಾಜ್ಯ ಸರ್ಕಾರ ಯಾವ ಏಜೆನ್ಸಿಗೆ ಬೆಂಬಲ ಬೆಲೆಯಲ್ಲಿ ಖರೀದಿ ಕೇಂದ್ರವನ್ನ ಮಾಡಲಿಕ್ಕೆ ಈ ರಾಜ್ಯ ಸರ್ಕಾರ ಹೊಂಟಿದೆ. ಆ ರಾಜ್ಯ ಸರ್ಕಾರಕ್ಕೆ ನೀವು ಎಫ್ ಸಿ I ಮುಖಾಂತರ ಅನುದಾನವನ್ನ ಬಿಡುಗಡೆ ಮಾಡ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿ ನಿಮ್ಮ ಕೇಂದ್ರ ಸರ್ಕಾರದ್ದು. ಈ ಕೆಲಸವನ್ನ ಮಾಡಬೇಕಾಗಿರ್ತಕ್ಕಂಥ ರಾಜ್ಯದ ಬಿಜೆಪಿಯ ರಾಜ್ಯಾಧ್ಯಕ್ಷ ಹತ್ತೊಂಬತ್ತು ಜನ ಸಂಸದರ ಕಾಯಕ. ಅದು ಬಿಟ್ಟು ರೋಡ್ ರೋಡಲ್ಲಿ ಹಸಿರು ಶಾಲ್ ಹಾಕೊಂಡು ಹೋರಾಟವನ್ನ ನಿಲ್ಲಿಸಿ, ಇದನ್ನ ಈ ರಾಜ್ಯದ ರೈತರು ಪ್ರಜ್ಞಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ. ನಿಮ್ಮ ಡೋಂಗಿ ರೈತ ಪರ ಓಟ ಹೋರಾಟವನ್ನ ನಿಲ್ಲಿಸಿ, ನಿಮಗೆ ಈ ರಾಜ್ಯದ ರೈತರು ಅಧಿಕಾರವನ್ನು ಕೊಟ್ಟಿದ್ದಾರೆ. ರೈತರ ಪರವಾದಂತ ಕಾನೂನು ಮಾಡುವಂತ ಕೆಲಸವನ್ನ ನೀವು ಮಾಡಬೇಕು ಅಂತ ಹೇಳಿ ಸಭೆಯಿಂದ ಎಚ್ಚರಿಸಲಿಕ್ಕೆ ಬಯಸ್ತೇನೆ. ಅಷ್ಟೇ ಅಲ್ಲದೆ ಈ ಡೋಂಗಿ ರೈತ ಪರ ರೈತ ಪರ ಅಂತ ಹೇಳ್ಕೊಂತ ಹೋರಾಟವನ್ನ ನಿಲ್ಲಿಸಿ, ರಾಜ್ಯದಲ್ಲಿ ನೀವು ವಿರೋಧ ಪಕ್ಷದಲ್ಲಿದ್ದೀರಿ, ಅಷ್ಟೇ ಜವಾಬ್ದಾರಿ ಕರ್ನಾಟಕ ರಾಜ್ಯ ಸರ್ಕಾರದ್ದು ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ, ಕಾಂಗ್ರೆಸ್ ನೇತೃತ್ವದ ಏನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಇದೆ, ಈ ರಾಜ್ಯದಲ್ಲಿ ಎಷ್ಟು ಲಕ್ಷ ಮೆಟ್ರಿಕ್ ಟನ್ ರೈತರು ಉತ್ಪಾದನೆ ಮಾಡಿದ್ದಾರೆ ಅಂತ ನಿಮಗೆ ಮಾಹಿತಿ ಇದೆ. ಏನು ಕಟಾವು ಸಮಯದಲ್ಲಿ ರೈತರು ಬೆಳೆದಂತ ಧಾನ್ಯಗಳಿಗೆ ಬೆಲೆ ಬೀಳುತ್ತೆ. ನಾವು ಹಲವು ಹೋರಾಟಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ರೈತನ ಏನು ಕಟಾವು ಸಮಯದಲ್ಲಿ ಯಾವ ಬೆಳೆ ಬೆಲೆ ಬೀಳುತ್ತೆ, ರೈತರಿಗೆ ನೀವೇನು ಈ ರಾಜ್ಯದ ಜನತೆಗೆ ಪಂಚ ಯೋಜನೆಗಳನ್ನ ಕೊಟ್ಟಿದ್ದೀರಿ, ಆ ರೀತಿ ಹತ್ತು ಸಾವಿರ ಕೋಟಿ ರೈತರಿಗೆ ಆವೃತ್ತಿ ನಿಧಿಯನ್ನ ಇಡಿ. ಯಾವ ಬೆಳೆ ಯಾವ ರೈತನ ಬೆಳೆ ಬೆಲೆ ಬೀಳುತ್ತೆ ಆ ಸಮಯದಲ್ಲಿ ಆವೃತ್ತ ನಿಧಿಯನ್ನ ಇಟ್ಟು ಆ ಮುಖಾಂತರ ರೈತರು ಬೆಳೆದಂತ ಬೆಳೆಗಳ ಮೇಲೆ ಸಹಾಯ ಕೇಂದ್ರ ಸರ್ಕಾರದ ಬೆಂಬಲ ಬೆಲೆಯ ಜೊತೆಗೆ ಈ ರಾಜ್ಯದ ರೈತರು ಬೆಳೆದಂತ ಬೆಲೆ ಬೆಳೆಗಳಿಗೆ ಪ್ರೋತ್ಸಾಹಧನವನ್ನು ನೀಡಿ ನೀವು ಖರೀದಿ ಮಾಡ್ಬೇಕಂತಕ್ಕಂಥದ್ದನ್ನ ಸಾಕಷ್ಟು ಸರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ. ಆದರೂ ಕೂಡ ಈ ಎರಡು ರಾಜ್ಯದ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ದೆಹಲಿಯ ಭಾರತೀಯ ಜನತಾ ಪಕ್ಷದ ಕೇಂದ್ರ ಸರ್ಕಾರ ಇವೆರಡೂ ರೈತ ವಿರೋಧಿಗಳೇ. ನಾನು ಹತ್ತಂಗ್ ಮಾಡ್ತೀನಿ, ನೀ ಸತ್ತಂಗ್ ಮಾಡು, ನೀನ್ ಹತ್ತಂಗ್ ಮಾಡ್ತೀನಿ, ನಾ ಸತ್ತಂಗ್ ಮಾಡು. ಇದರಿಂದ ರೈತರ ಭವಿಷ್ಯಕ್ಕೆ ಬೆಲೆ ಬರುವಂಥದ್ದಲ್ಲ. ರೈತರ ಬದುಕಿಗೆ ಭರವಸೆಯನ್ನ ಮೂಡಿಸ್ಬೇಕು ಅಂತ ಏನಾದ್ರೂ ನಿಮಗೆ ಕಿಂಚಿತ್ ರೈತ ಪರ ಕಳಕಳಿ ಇದ್ರೆ ನೀವು ಕೂಡಲೇ ರಾಜ್ಯ ಸರ್ಕಾರಕ್ಕೆ ನಾವು ಹೇಳಲಿಕ್ಕೆ ಬಯಸ್ತೇವೆ, ನಾವು ಇಂಥ ಏಜೆನ್ಸಿ ಮುಖಾಂತರ ನಾವು ಖರೀದಿಯನ್ನ ಕೇಂದ್ರವನ್ನ ಪ್ರಾರಂಭ ಮಾಡಿದೀವಿ. ನೀವು ರೈತರು ಮಿತಿ ರಹಿತವಾಗಿ ಈಗಾಗಲೇ ಅತಿಯಾದಂಥ ಮಳೆಯಿಂದ ಏನು ಅಂತ ಒಳ್ಳೆ ಇಳುವರಿ ಕೂಡ ಬಂದಿಲ್ಲ. ಮೆಕ್ಕೆಜೋಳ ಭತ್ತ ಬಂದಿದೆ, ಮೆಕ್ಕೆಜೋಳ ಸ್ವಲ್ಪ ಸ್ವಲ್ಪ ವೇರಿಯೇಷನ್ ಆಗಿ ಮಿತಿ ರಹಿತವಾಗಿ ಸಂಪೂರ್ಣ ಮೆಕ್ಕೆಜೋಳವನ್ನ ಖರೀದಿ ಕೇಂದ್ರಗಳ ಮುಖಾಂತರ ಖರೀದಿ ಮಾಡಬೇಕು. ನಿಮ್ಮ ಕೇಂದ್ರ ಸರ್ಕಾರ ನಿಮಗೆ ಏನ್ ಮಾಡುತ್ತೋ ನಮಗೆ ಗೊತ್ತಿಲ್ಲ. ರಾಜ್ಯ ಸರ್ಕಾರದ ಜವಾಬ್ದಾರಿ ಇದೆ. ಈ ರಾಜ್ಯದ ರೈತರ ಹಿತವನ್ನ ಕಾಪಾಡ್ತಕ್ಕಂಥ ಘನ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡಬೇಕು. ಕೂಡಲೇ ಹತ್ತು ಮೆಟ್ರಿಕ್ ಲಕ್ಷ ಹತ್ತು ಮೆಟ್ರಿಕ್ ಟನ್ ಹತ್ತು ಲಕ್ಷ ಮೆಟ್ರಿಕ್ ಟನ್ ಏನ್ ನಾವು ಖರೀದಿ ಮಾಡ್ತೀವಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ, ನೀವೇ ಹೇಳ್ತಾ ಇದ್ದೀರಿ ಅರವತ್ತೈದರಿಂದ ಎಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ ಅನ್ನ ಈ ರೈತರು ಬೆಳೆದಿದ್ದಾರೆ ಅಂತ. ನೀವು ಅಷ್ಟನ್ನೂ ಕೂಡ ಬೆಂಬಲ ಬೆಲೆನಲ್ಲಿ ಖರೀದಿ ಮಾಡ್ತಕ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ ಆಗಿದೆ. ಆ ಕಾರಣಕ್ಕೆ ನಾವು ಸಂಪೂರ್ಣವಾಗಿ ಹೇಳ್ತೇವೆ, ಈ ಕೇಂದ್ರ ಸರ್ಕಾರದ ಸಂಪೂರ್ಣ ವೈಫಲ್ಯದಿಂದ ಈ ರಾಜ್ಯದ ರೈತರು ಸಂಕಷ್ಟವನ್ನ ಅನುಭವಿಸ್ಬೇಕಾಗ್ತದೆ. ಬಹುದೊಡ್ಡ ಜವಾಬ್ದಾರಿ ಇದೆ, ಬಹುದೊಡ್ಡ ಮಾನ್ಯ ಕೇಂದ್ರ ಸರ್ಕಾರದ ಬಹುದೊಡ್ಡ ಜವಾಬ್ದಾರಿ ಇದೆ. ಖರೀದಿ ಕೇಂದ್ರದ ವಿಚಾರದಲ್ಲಿ ಸಂಸದರು ಕೂಡ ಮಾನ್ಯ ಈ ಕ್ಷೇತ್ರದಲ್ಲಿ ಹತ್ತೊಂಬತ್ತು ಜನ ಸಂಸದರಲ್ಲಿ ನಾಲ್ಕೈದು ಜನ ಪ್ರಭಾವಿ ಮಂತ್ರಿಗಳಿದ್ದಾರೆ. ಈ ಬೆಂಬಲ ಬೆಲೆನಲ್ಲಿ ಖರೀದಿ ಮಾಡ್ತಕ್ಕಂಥ ವ್ಯವಸ್ಥೆ ಒಳಗಡೆ ಸಂಪೂರ್ಣ ಜವಾಬ್ದಾರಿ ಪ್ರಹ್ಲಾದ್ ಜೋಶಿ ಅವರಿಗಿದೆ. ಪ್ರಹ್ಲಾದ್ ಜೋಶಿ ಅವರು ಇದೇ ರಾಜ್ಯದ ಇದೇ ರಾಜ್ಯದವರಾಗಿ ಎಷ್ಟು ಮೆಟ್ರಿಕ್ ಟನ್ ಮೆಕ್ಕೆಜೋಳ ಉತ್ಪಾದನೆ ಆಗಿದೆ, ಎಷ್ಟು ಮೆಟ್ರಿಕ್ ಟನ್ ಭತ್ತ ಉತ್ಪಾದನೆ ಆಗ್ತಾ ಇದೆ, ಎಷ್ಟು ಮೆಟ್ರಿಕ್ ಟನ್ ರಾಗಿ ಉತ್ಪಾದನೆ ಆಗ್ತಾ ಇದೆ, ಎಲ್ಲ ಮಾಹಿತಿ ಇದೆ. ಈ ಕೂಡಲೇ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ನೀವು ಕೇಂದ್ರ ಸರ್ಕಾರ ಎಫ್ ಸಿ ಐ ಮುಖಾಂತರ ಅನುದಾನವನ್ನು ಬಿಡುಗಡೆ ಮಾಡಿ ರಾಜ್ಯ ಸರ್ಕಾರದ ಏಜೆನ್ಸಿಗೆ ಸಹಕಾರವನ್ನು ಕೊಟ್ಟು ಕೂಡಲೇ ಸಂಪೂರ್ಣ ಮೆಕ್ಕೆಜೋಳ ಖರೀದಿ ಕೇಂದ್ರ ಮಾಡ್ತಕ್ಕಂಥದ್ದನ್ನ ಮಾಡಬೇಕು. ಅದರ ಜೊತೆಗೆ ಈಗಾಗಲೇ ಭತ್ತ ಕೂಡ ಬೆಲೆ ಬಿದ್ದೋಗಿದೆ. ಆ ಕಾರಣಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆಯನ್ನ ಕೊಡೋದ್ರಿಂದ ರೈತರ ಭವಿಷ್ಯ ಉಜ್ವಲ ಆಗೋದಿಲ್ಲ. ಈಗಾಗಲೇ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರಕ್ಕೆ ಪತ್ರ ಬರಿತೀನಿ ಅಂತ ಹೇಳ್ತಾ ಇದ್ದಾರೆ. ಎಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಆಮದು ಮಾಡ್ಕೊಂಡಿದ್ದಾರೆ, ಆಮದು ನಿಲ್ಸಿ ಅಂತ ಪತ್ರ ಬರಿತೀನಿ ಅಂತ ಹೇಳ್ತಿದ್ದಾರೆ. ನೀವೇನಾದ್ರೂ ಮಾಡ್ಕೊಳ್ಳಿ, ರಾಜ್ಯದ ಮೆಕ್ಕೆಜೋಳ ಬೆಳೆಗಾರರ ಬೆಂಬಲ ಬೆಲೆನಲ್ಲಿ ಖರೀದಿ ಕೇಂದ್ರವನ್ನ ತೆರಿತಕ್ಕಂಥ ಕೆಲಸವನ್ನ ಮಾಡಿ. ಮಾಡದೆ ಹೋದ್ರೆ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತ ಹೇಳಿ ಎಚ್ಚರಿಸಲಿಕ್ಕೆ ಬಯಸ್ತೇನೆ. ನಾವು ಎಲ್ಲ ಅವಳಿ ತಾಲೂಕಿನ ರೈತರು ಬಂಧುಗಳು ಬಂದಿದ್ದೇವೆ. ಮೆಕ್ಕೆಜೋಳ, ರಾಗಿ, ಭತ್ತ ಖರೀದಿ ಕೇಂದ್ರ ಯಾವಾಗ ಪ್ರಾರಂಭ ಮಾಡ್ತಾರೆ, ಯಾವ ಏಜೆನ್ಸಿ ಕೊಟ್ಟಿದೆ, ನಿಮ್ಮ ಸರ್ಕಾರದ ಆದೇಶ ಏನಿದೆ, ದಯಮಾಡಿ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಸ್ಪಷ್ಟಪಡಿಸಿ ಸ್ಪಷ್ಟಪಡಿಸಿ. ನೀವು ಯಾವಾಗ ನಿಮ್ಮ ಡಿ ಸಿ ಅವರು ಕೂಡ ಇವತ್ತಿನವರೆಗೂ ಒಂದು ಪತ್ರಿಕಾ ಪ್ರಕಟಣೆ ಇಲ್ಲ, ಅಥವಾ ಸರ್ಕಾರದ ಆದೇಶನೇ ಇಲ್ವಾ ಏನು, ಅದನ್ನು ಸ್ಪಷ್ಟಪಡಿಸಿ. ನಾವು ಅದನ್ನು ಕೇಳ್ಕೊಂಡು ಹೋಗೋಕೆ ಬಂದಿರೋದು. ನಾವು ಖರೀದಿ ಕೇಂದ್ರ ತೆಗಿತೀವಿ, ಖರೀದಿ ಕೇಂದ್ರ ತೆಗಿತೀವಿ ಅಂತ ಹೇಳಿ ಭರವಸೆಯಿಂದ ರೈತರ ಬದುಕು ಹಸನಾಗಲ್ಲ. ರೈತರ ಬದುಕು ಹಸನಾಗಬೇಕು ಅಂದ್ರೆ ನೀವು ಕೆಲಸ ಮಾಡಿ. ಖರೀದಿ ಕೇಂದ್ರ ಯಾರು ಅಂತ ಹೇಳಿ ನಿಮ್ಮ ಸರ್ಕಾರದ ಪ್ರಕಟಣೆ ಮುಖಾಂತರ ನಿಮ್ಮ ಏಜೆನ್ಸಿಯನ್ನ ತಾಲೂಕು ಮಟ್ಟದಲ್ಲಿ ಮಾಡಿ, ಆ ಮುಖಾಂತರ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿ. ಅದನ್ನ ಸ್ಪಷ್ಟಪಡಿಸೋವರೆಗೂ ನಾವು ಇಲ್ಲಿಂದ ಎದ್ದೇಳಲ್ಲ ಅನ್ನೋ ಮಾತನ್ನ ನಾವು ಹೇಳಲಿಕ್ಕೆ ಬಯಸ್ತೀವಿ. ಆಗ್ಬೋದಲ್ಲ? ಆ ಜೋರ ವಾಯ್ಸೇ ಇಲ್ಲಲ್ಲ ನಿಮ್ದು. ನೋಡಿ, ಜೋರಾಗಿ ನೀವು ಹೇಳಿದ್ರೆ ನಿಮ್ ಡಿ ಸಿ ಕೇಳಬೇಕು. ಬರೇ ಏ ಏನಿಲ್ಲ ಬಂದ್ಯಾರ ನಾಲ್ಕು ಜನ ಹೋಗ್ತಾರ ಅವ್ರು ಅಂತಾರೆ. ಹಾಗಾಗಿ ಈಗಾಗಲೇ ನಾವು ಇಟ್ಕೊಂಡಿರೋ ಐದು ಅಜೆಂಡಾಗಳಲ್ಲಿ ಮುಖ್ಯವಾಗಿ ಖರೀದಿ ಕೇಂದ್ರ ಓಪನ್ ಮಾಡಿಸ್ಬೇಕು ಮಾಡಬೇಕು ಅಂತಕ್ಕಂಥದ್ದು ಸ್ಪಷ್ಟ ಇದೆ. ಈ ಕೇಂದ್ರದ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹೇಳ್ತಾರೆ ಹೇಳಿ, ಈ ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿಗಳು ಏನಿದೆ ಇವತ್ತು, ಈ ನೀತಿಗಳಿಂದಲೇ ಇವತ್ತು ನಾವು ಈ ಸಂಕಟನ ಅನುಭವಿಸ್ತಾ ಇದ್ದೀವಿ. ಈಗಾಗಲೇ ಎಲ್ಲ ಬೆಳೆಗಳು ನೋಡಿ, ಒಳ್ಳೆ ಈ ಕಟಾವಿಗೆ ಬಂದಂತ ಸಮಯದಲ್ಲಿ ಬೆಲೆ ಬಿದ್ದೋಗ್ತದೆ. ಅಡಿಕೆ ಸಮಸ್ಯೆ, ಅಡಿಕೆ ಸಮಸ್ಯೆ ಬೆಳೆಗಳ ಸಾಕಷ್ಟು ಸಮಸ್ಯೆ ಇದೆ. ಅದನ್ನ ಅದಕ್ಕೆ ಅಡಕೆ ಮಂಡಳಿಯನ್ನ ತೆರಿಬೇಕು ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ ಇದೆ. ಅದರ ಜೊತೆಗೆ ಬಾಗೂರಕ್ಕೂ ಸಮಸ್ಯೆ ಇದೆ. ಸರ್ವೆ ಇಲಾಖೆಯವರು ಸರ್ವೆನೆ ಮಾಡಿಕೊಡದೆ, ರೈತರಿಗೆ ಹಕ್ಕುಪತ್ರನ ಕೊಡದೆ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಸಾಕಷ್ಟು ಸಮಸ್ಯೆ ಇದೆ. ಈ ಕಾರಣಕ್ಕೆ ಸಂಪೂರ್ಣವಾಗಿ ಆಮೇಲೆ ಮಾತಾಡಿ. ಕೇಂದ್ರ ಸರ್ಕಾರ ಏನು ಎಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳವನ್ನ ಆಮದು ಮಾಡ್ಕೊಂತ ಇದೆ. ಈ ಕೂಡಲೇ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಆ ಆಮದು ಮಾಡ್ತಕ್ಕಂಥ ಮೆಕ್ಕೆಜೋಳವನ್ನ ಕೂಡಲೇ ನಿಲ್ಲಿಸಬೇಕು, ಈ ದೇಶದ ಈ ರಾಜ್ಯದ ರೈತರನ್ನ ಹಿತ ಕಾಪಾಡಬೇಕು ಅನ್ನೋದು ಎಫ್ ಸಿ I ಮುಖಾಂತರ ಅನುದಾನ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ. ಈ ಹೋರಾಟಕ್ಕೆ ಆ ತಾರ್ಕಿಕ ಅಂತ್ಯವನ್ನ ಮಾಡ್ತೇವೆ. ಈ ಕೂಡಲೇ ಈ ಸರ್ಕಾರಗಳ ತೀರ್ಮಾನ ತಗೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ ಅಂತ ಪುನಃ ಹೇಳಲಿಕ್ಕೆ ನಾವು ಬಯಸ್ತೇವೆ. ನಮ್ಮ ಹೋರಾಟವನ್ನ ಏನು ಪ್ರಾರಂಭ ಮಾಡಿದ್ದೀವಿ, ಮಾನ್ಯ ಎ ಸಿ ಸಾಹೇಬರು ಮತ್ತೆ ಮಾನ್ಯ ಗಣ ತಹಶೀಲ್ದಾರ್ ಅವರು ಬಂದಿದ್ದಾರೆ. ಇವತ್ತು ಸರ್ಕಾರದ ಮೆಕ್ಕೆಜೋಳ, ಭತ್ತ, ರಾಗಿ ಖರೀದಿ ಕೇಂದ್ರದ ವಿಚಾರದಲ್ಲಿ ಕರ್ನಾಟಕ ಸರ್ಕಾರದ ಸರ್ಕಾರದ ಏನು ಇವತ್ತಿನ ಸ್ಟೇಟಸ್ ಏನಿದೆ, ಸರ್ಕಾರ ಯಾವ ಪ್ರಕ್ರಿಯೆನಲ್ಲಿ ಪ್ರ ಇದೆ ಅನ್ನೋದನ್ನ ಮಾನ್ಯ ನಮ್ಮ ಪರ್ವ ಸರ್ಕಾರ ಪರವಾದಂತ ಅಧಿಕಾರಿಗಳು ಬಂದಿದ್ದಾರೆ. ಅವ್ರ ಜೊತೆ ಅದಾದ್ಮೇಲೆ ನಾವು ಮನವಿನೂ ಕೊಡ್ತೀವಿ, ಅಥವಾ ಮನವಿ ಇಸ್ಕೊಂಡು ಮಾತಾಡ್ತೀರ, ನೀವು ಹೆಂಗ್ ಹೇಳ್ತೀರ ಹಂಗೆ. ದಯಮಾಡಿ ನಮ್ಮ ಮಾನ್ಯ ಎ ಸಿ ರವರು ಆ ತಮ್ಮನ್ನು ಉದ್ದೇಶಿಸಿ ಮಾಹಿತಿನೂ ಕೊಡ್ತಾರೆ.
ನಮಸ್ಕಾರ. ನಮ್ಮ ಅಧ್ಯಕ್ಷ ಇದ್ದಾರೆ, ಎಲ್ಲ ರೈತ ಬಂಧುಗಳಿದ್ರಿ. ಆ ಈ ಹೋರಾಟನ ಇಲ್ಲೇ ಅಲ್ಲ, ರಾಜ್ಯಾದ್ಯಂತ ಮಾಡ್ತೀರಿ. ಇದೊಂದು ಮ- ಮೊನ್ನೆ ಕಬ್ಬಿಗಾಯ್ತು, ಬೆಳಗಾವಿ ಜಿಲ್ಲೆಯಲ್ಲಿ ಬಹಳ ತೀವ್ರವಾಗಿ ಹೋರಾಟ ಆಯಿತು. ಅದನ್ನ ಸರ್ಕಾರ ಬೆಂಬಲ ಬೆಲೆ ತೀರ್ಮಾನ ಮಾಡಿ ಅದನ್ನ ಆ, ಬೆಂಬಲ ಬೆಲೆನ ನಿಗದಿ ಮಾಡ್ತು. ತಮಗೆಲ್ಲ ಗೊತ್ತಿದ್ದ ವಿಚಾರ. ರೈತರು ಸಮಸ್ಯೆ ಆಗದಂಗೆ ನೋಡ್ಕೋಬೇಕಾದ್ದು ಸರ್ಕಾರ ಕರ್ತವ್ಯ. ಆ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡ್ತಾ ಇದೆ, ಮಾಡುತ್ತೆ, ಮಾಡ್ಲೇಬೇಕು, ಮಾಡುತ್ತೆ. ನಾವು ಅಷ್ಟೇ, ನಾವು ರೈತರ ಮಕ್ಕಳೇ, ಯಾರೆಲ್ಲ ಎಲ್ಲರೂ ರೈತರ ಮಕ್ಕಳೇ. ರೈತರನ್ನ ಬಿಟ್ಟು ಯಾರು ಇಲ್ಲ. ನಿಮಗ್ ತೊಂದರೆ ಆದ್ರೆ ನಮಗೂ ತೊಂದರೆ ಆದಂಗೆ. ಹಂಗಾಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು. ಈಗ ತಾನೇ ಫೋನ್ ಮಾಡಿದೆ ನಾನು, ನಿಮ್ದೇನ್ ಬೇಡಿಕೆ ಈಗ? ಭತ್ತ, ಬ- ಜೋಳನ, ಮೆಕ್ಕೆಜೋಳನ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡೋಂಥದ್ದು ನಿಮ್ಮ ಬೇಡಿಕೆ ಇದೆ. ಇಲ್ಲೇ ಅಲ್ಲ, ನಿಮ್ಮ ರಾಜ್ಯಾದ್ಯಂತ ಎಲ್ಲ ನಮ್ಮ ರೈತ ಸಂಘಗಳ ಆ, ಘಟಕಗಳಿಂದ ಹಿಡಿದು ರಾಜ್ಯಾದ್ಯಂತ ಎಲ್ಲ ರಾಜ್ಯ ಸಂಘಗಳು ಸಹಿತ ನೀವು ಪ್ರತಿಭಟನೆಯನ್ನು ಮಾಡ್ತಿದ್ದೀರಿ. ಈ ವಿಚಾರ ಸರ್ಕಾರದ ಕಿವಿಗೆ ಬಿದ್ದಿದೆ. ಸರ್ಕಾರ ಇವತ್ತೀಗ ತಾನೇ ಫೋನ್ ಮಾಡಿದೆ, K C F C F C ಮ್ಯಾನೇಜಿಂಗ್ ಡೈರೆಕ್ಟರ್ ಮಂಜುನಾಥ್ ಅಂತೇಳಿ ಇದ್ದಾರೆ, ನಮ್ಮ ಆ, ದೋಸ್ತರು. ಅವ್ರಿಗೆ ಫೋನ್ ಮಾಡಿದೆ. ಈಗ ತಾನೇ ಹೇಳಿದ್ರು ನಾಲ್ಕು ಗಂಟೆಗೆ ಸಿ ಎಂ ಅವರ ಮೀಟಿಂಗು ಇದ್ರ ಬಗ್ಗೆ ಇದೆ, ನಡೀತಾ ಇದೆ ಅಂತ. ಮತ್ತೆ ನಾನು ಡಿ ಡಿ ಫುಡ್ಗೂ ಫೋನ್ ಮಾಡಿದೆ ಈಗ. ಅವ್ರು ಇನ್ನು ಎರಡು ಸಲ ತೀರ್ಮಾನ ಆಗತ್ತೆ ಚೆನ್ನಪ್ಪ, ಯಾರು ಏಜೆನ್ಸಿ ತಗೋಬೇಕು ಅಂತೆಲ್ಲ ಫಿಕ್ಸ್ ಆಗಿಲ್ಲ, ಆಗ್ತಾ ಇದೆ, ತಗೋಬೇಕು ಅಂತೇಳಿ ನಡೆದಿದೆ. ಅದು ತಗೋ ಮಾಡ್ಬೇಕು, ಬೆಂಬಲ ಬೆಲೆ ಮಾಡ್ಬೇಕು ಅನ್ನೋದು ಸರ್ಕಾರ ಗಮನಕ್ಕೆ ಬಂದು ಆಗಿದೆ ತೀರ್ಮಾನ. ಇವತ್ತು ನಾಲ್ಕು ಗಂಟೆ ಮೀಟಿಂಗ್ ಆಗಿ ಯಾವ ಏಜೆನ್ಸಿ ಫಿಕ್ಸ್ ಮಾಡ್ಬೇಕು ಅಂತ ನಡೀತಾ ಇದೆ ಅಂತ ಹೇಳಿದ್ದಾರೆ. ತಾವು ಇಷ್ಟೇ ದಿವಸ ತಡೆದಿರಂತೆ, ಇನ್ನೊಂದು ಎರಡು ಮೂರು ದಿವಸ ತಡ್ಕೊಂಡ್ರೆ ತಮ್ಮ ಆ, ಬೇಡಿಕೆ ಈಡೇರ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಇಲ್ಲಿ ಡಿ ಸಿ ಅವ್ರ ಗಮನಕ್ಕೂ ಗೊತ್ತಾಗಲ್ಲ, ಅಲ್ಲಿ ಸರ್ಕಾರದಲ್ಲಿ ಯಾವತ್ತೇ ತೀರ್ಮಾನ ಆಗತ್ತೆ ಏನು ಅಂತ ನಮ್ಗೆ ಅಲ್ಲೂ ಗೊತ್ತಾಗಲ್ಲ. ಆ ತಾವು ರೈತ ಬಂಧುಗಳು ಇಷ್ಟೇ ಆ, ಸಾವಧಾನದಿಂದ ಇದ್ದೀರಿ. ಇನ್ನೊಂದು ಎರಡು ಮೂರು ದಿವಸಕ್ಕಾದ್ರೆ ಅಷ್ಟ್ರೊಳಗೆ ಆಗ್ಬೋದು ಅಂತ. ಆಮೇಲೆ ಇನ್ನೊಂದು, ನೀವು ಏನ್ ರಾಜ್ಯ ಸಂಘದಲ್ಲಿ ಇರ್ತೀರಿ, ಅಲ್ಲಿ ಬೆಂಗಳೂರಲ್ಲಿ ಇದ್ದೇ ಇರ್ತೀರಿ, ಹೋಗೇ ಹೋಗ್ತಾರೆ. ನಾವು ಅಲ್ಲಿ ಮೂಲಕನೂ ಸಿ ಎಂ ಅವ್ರು ಕಾಣುವಂತ ವ್ಯವಸ್ಥೆ ಆಗ ಆಗುತ್ತೆ. ನಾವು ಅಲ್ಲೂ ಸಹಿತ ಕಂಡು ತಾವು ಸಂಬಂಧಪಟ್ಟ ಕೃಷಿ ಫುಡ್ ಆಹಾರ ಇಲಾಖೆ ಸಚಿವರಿಗೆ ತಾವು ಅಲ್ಲೂ ಒಂದು ಮನವಿ ಕೊಡೋ ಕೊಡಿ. ನಾವು ಇಲ್ಲಿ ತಾವು ಕೊಟ್ಟಂತ ಮನವಿನ ಇಸ್ಕೊಂಡು ಕಳಿಸ್ತೀವಿ. ಶೀಘ್ರದಲ್ಲಿ ತಮ್ಮ ಆ ಬೇಡಿಕೆ ಈಡೇರ್ಬೋದು ಅನ್ನೋ ನಮ್ಮ ಆಶಾಭಾವನೆ ನನಗೂ ಇದೆ. ತಾವು ದಯವಿಟ್ಟು ಈ ಚಳುವಳಿನ ಇವತ್ತಿಂದ ಕೈ ಬಿಟ್ಟು ತಾವು ಒಂದ್ ಎರಡ್ ಮೂರು ಸಾವಿರ ಸಾವಧಾನವಾಗಿ ಆ, ತಾಳ್ಮೆಯಿಂದ ಇರಬೇಕು ಅಂತೇಳಿ ತಾವು ತಮ್ಮಲ್ಲಿ ಕೇಳ್ಕೊಳ್ತಾ, ಮನವಿ ಮಾಡ್ಕೊಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.